50,000 ಲಕ್ಷ ಕೊಡ್ತೀಯಾ ನಿನಗೆ 911. ಈ ಎಲ್ಲ ಭ್ರಷ್ಟರಾಗೋಗ್ಬಿಟ್ಟಿದ್ದಾರೆ, ಅಧಿಕಾರಿಗಳೇ ಸರಿ ಇಲ್ಲ. ಆದ್ರೆ ಇವನು ತಗೊಂಡು 911 ಮೇಲೆ ಇನ್ನು 2 ವರ್ಷ ಆಗಿಲ್ಲ, ಇವನು ಹೆಂಗ್ ಮಾರ್ತಾನೆ ಬೇರೆಯವ್ರಿಗೆ? ಸೇಲ್ ಡೀಡ್ ಹೆಂಗ್ ಮಾಡ್ತಾನೆ? ರೂಲ್ ಪ್ರಕಾರ ಅದು ಹಕ್ಕುಪತ್ರ ಇದ್ಮೇಲೆ 20 ವರ್ಷ ರೂಲ್ ಪ್ರಕಾರ ಅವ್ನು ಮನೆ ಕಟ್ಕೊಂಡಿರ್ಬೇಕು, ಆಮೇಲೆ ಮಾತ್ರ ಮಾರಬಹುದು. ಬೋಗಸ್ ಕತೆಗಳು ಇದು ಒಂದೇ ಅಲ್ಲ, ತುಂಬಾ ಬೋಗಸ್ ಕತೆಗಳಾಗಿದೆ.
ಹೊಡಿ ನೋಡೋಣ.
ನಾವು ಯಾವ್ದೋ ನಾನು ಇಲ್ಲ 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 ಇಲ್ಲ, ಆಯ್ತಾಯ್ತು.
ಊರಿಂದ ಊರಿಗೆ ಬಂದು ಎಷ್ಟು ಹೊಡಿತೀಯ ನೋಡು.
ನೀನು ದಂಡ ಹೊಡಿತೀನಿ ದಂಡ ಹೊಡಿ. ಯಾವನ
ಯಾರು ಬೈದಿಲ್ಲ, ನೀವೇ ಹೇಳಿರೋದು, ನೀವೇ ಹೇಳಿರೋದು.
ಎಲ್ಲ ಇಲ್ಲ, ಎಲ್ಲ ಇಲ್ಲ ಅವ್ರೆ.
ಯಾರು ಬೈದಿಲ್ಲ.
ಏ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ. ಬಿಟ್ಬಿಡು ನೀನು.
ನೀನು ಬಿಟ್ಬಿಡು.
ಇಲ್ಲೇ ಅವ್ರೆ ಮಾತಾಡ್ರಿ,
ಏನ್ ಕರ್ಕೊಂಡಿದ್ದಿ ನೀನು?
ಇಲ್ಲೇ ಅವ್ರ ತಾನೆ ಕರ್ಸೋ, ತಾನೆ ಕರ್ಸಿಲ್ಲ.
ಅಲ್ಲ, ಯಾಕಂತ ನೋಡಮ್ಮ. ಅಲ್ಲ, ಊರಿಂದ ಊರಿಗೆ ಬಂದು ಹೊಡೆದ್ಬಿಡ್ತಾನೆ ಇವನು.
ಸುಳ್ಳೆ ಮಾಡ್ಬಿಟ್ರೆ ಬೈದೆ, ಯಾರು ಕೋಡಿ ಪಾಡಿ ಬೈದೆ.
ಹೊಡಿತಾನೆ ಅನ್ನಲ್ಲ, ಹೊಡೀಲಿ ಬಿಡು.
ರೋಡ್ಗಳೆಲ್ಲ ಹಾಳು ಮಾಡ್ಬಿಟ್ಟು ಇನ್ನೇನ್ ಮುಗಿದಲ್ಲೇ ಸುಮ್ನೆ ಬಿಡ್ತಾರ?
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿ ವ್ಯಾಪ್ತಿಗೆ ಬರುವ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿಪಾಳ್ಯ ಎಂಬ ಗ್ರಾಮದಲ್ಲಿ ಕಂಡು ಬಂದಂತಹ ದೃಶ್ಯವಿದು. ಕೋಡಿಪಾಳ್ಯ ಗ್ರಾಮದ ಸರ್ವೆ ನಂಬರ್ 1/3 ಬಿ ನಲ್ಲಿ ಸರ್ಕಾರ 1 ಎಕರೆ ಜಮೀನನ್ನ ತನ್ನ ಸುಪರ್ದಿಗೆ ಪಡೆದುಕೊಂಡು ಬಡವರಿಗಾಗಿ 20 ಸೈಟ್ಗಳನ್ನ ಈ ಹಿಂದೆ ಅಲರ್ಟ್ ಮಾಡಿತ್ತು. ಅದರಲ್ಲಿ 16 ಸೈಟ್ಗಳಿಗೆ ಹಕ್ಕುಪತ್ರ ನೀಡಿದ್ದು, ಇನ್ನುಳಿದ 4 ಸೈಟ್ಗಳಿಗೆ ಹಕ್ಕುಪತ್ರ ನೀಡಿರುವುದಿಲ್ಲ. ಆದರೆ ಪ್ರಭಾವಿಗಳು ತನ್ನ ಪ್ರಭಾವವನ್ನ ಬಳಸಿ ಕೆಲ ಹಕ್ಕುಪತ್ರ ಸೈಟ್ಗಳ ಜಾಗಕ್ಕೆ 9/11 ಖಾತೆ ಮಾಡಿಸಿ ಬೇರೆಯವರಿಗೆ ಮಾರಾಟ ಮಾಡುವ ಮೂಲಕ ಇಲ್ಲಿನ ಬಡವರಿಗೆ ಹಕ್ಕುಪತ್ರದಾರರಿಗೆ ಮೋಸ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ ಇದರ ಬಗ್ಗೆ ತನಿಖೆ ನಡೆಸಿ ಬಡವರಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು, ಅಕ್ರಮ ಎಸಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆರೋಪಿಸಿದ್ದಾರೆ.
ತ್ಯಾಮಗೊಂಡ್ಲು ಹೋಬಳಿ ಕಳಲುಘಟ್ಟ ಪಂಚಾಯತಿಯಿಂದ ಇದು ಇವರು ಪಂಚಾಯತಿ ಬರುತ್ತೆ. ಇಲ್ಲೇನಾಗಿದೆ, ಇಲ್ಲಿ 1/3 ಬಿ ನಲ್ಲಿ ಸರ್ಕಾರ 1 ಎಕರೆನ ಅಕ್ವೈರ್ ಮಾಡ್ಕೊಂಡು ಉಚಿತವಾಗಿ ಬಡವರಿಗೆ ಅಂದ್ಬಿಟ್ಟು 20 ಸೈಟ್ ಅಲಾಟ್ ಮಾಡಿದೆ 1 ಎಕರೆಯಲ್ಲಿ. ಅದರಲ್ಲಿ ಹಕ್ಕುಪತ್ರಗಳನ್ನ 16 ರಿಲೀಸ್ ಮಾಡಿದೆ, ಇನ್ನು 4 ಹಕ್ಕುಪತ್ರ ಆಗಿಲ್ಲ. ಆದ್ರೆ ಹಕ್ಕುಪತ್ರ ಇರೋರ್ನೆಲ್ಲ ಇಸ್ಕೊಂಡು ಸುಟ್ಟಾಕ್ಬಿಟ್ಟು ಇವರು ಯಾರ ರಾಜಕಾರಣಿಗಳಿದ್ದಾರೆ, ಯಾರು ದುಡ್ಡಲ್ಲಿದ್ದಾರೆ, ಅವರೆಲ್ಲ ಏನ್ ಮಾಡಿದ್ದಾರೆ, 911 ಹಾಕ್ಸ್ಕೊಂಡು ಹಕ್ಕುಪತ್ರಗಳೆಲ್ಲ ಸುಟ್ಟಾಕ್ಬಿಟ್ಟು ಇವ್ರದೇ ಒಂದು 911 ಕ್ರಿಯೇಷನ್ ಮಾಡಿಸ್ಕೊಂಡು ಮಾರಕ್ಕೋಸ್ಕರನೇ. ಇವರು ಸ್ವಂತ ಊರವರಲ್ಲ, ಏನಿಲ್ಲ, ಬಂದು ಇಲ್ಲಿ ಹಕ್ಕುಪತ್ರ ಮಾಡಿಸ್ಕೊಳ್ಳೋದು, ಖಾತೆ ಮಾಡಿಸ್ಕೊಳ್ಳೋದು, ಮನೆ ಕಟ್ಟೋದು, ಮಾರೋದು, ಈ ಸೈಟ್ ಮಾಡ್ಕೊಳ್ಳೋದು, ಮಾರೋದು, ಇದೇ ಕೆಲಸ ಮಾಡ್ಕೊಂಡು ಬಡವ್ರಿಗೆಲ್ಲ ಅನ್ಯಾಯ ಮಾಡಾಕಿದ್ದಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರೋ ಎಲ್ಲ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಮೆಂಬರ್ಗಳು ಇದುವರೆಗೂ ಇದೇ ಆಗಿರೋದಿಲ್ಲಿ. ಅದಕ್ಕೆ ಮೇನ್ ಅಂದ್ರೆ ನಮ್ಮ ಜಯರಾಮಯ್ಯ ಅಂತ ಇವ್ರು ಬಂದು 15-20 ವರ್ಷದಿಂದ ಇಲ್ಲಿ ಮೆಂಬರ್ ಆಗಿದ್ರು. ಇವ್ರು ಮಾಡಿರೋದೆಲ್ಲ ಬರೀ ಅನಾಚಾರನೇ, ಯಾವ್ದು ಒಳ್ಳೇದಂತೂ ಮಾಡಿಲ್ಲ. ಬರೀ ಅವ್ರು ಇಲ್ಲಿ ಸೈಟ್ಗಳೆಲ್ಲ ಮಾಡ್ಕೊಟ್ರೋದೆಲ್ಲ ದುಡ್ಡಿಸ್ಕೊಳ್ಳೋದು, 911 ಹಾಕ್ಸ್ಕೊಳ್ಳೋದು, ಇಲ್ಲಿ ಇರೋವೆಲ್ಲ ಅದೇ ಖಾತೆಗಳೇ. ಹಕ್ಕುಪತ್ರದ ಮೇಲೆ ಯಾರು ಅರ್ಧಕ್ಕೆ ಅರ್ಧ ಜನ ಇಲ್ಲ, ಇರೋರ್ನೆಲ್ಲ ಹಕ್ಕುಪತ್ರ ಇದ್ರೂನು ಅವ್ರಿಗೆ ಖಾತೆ ಮಾಡಿಸ್ಕೊಡ್ತಿಲ್ಲ ಅಯ್ಯಪ್ಪ.
ಇವ್ ಏನ್ ಹೋಗಿದ್ದಾನೆ ಅಲ್ಲಿ ಎಲ್ಲರೂ ಹೋಗ್ಲಿ, ನನ್ ಖಾತೆ ಇದೆ ನನ್ ಖಾತೆ ಇದೆ ಮಾಡಬೇಡಿ ಅಂತ ತಡಿತಾನೆ ಹಕ್ಕುಪತ್ರ ಇರೋನ. ಇವನ್ ಆದ್ರೆ ಅಚ್ಚುಕಟ್ಟಾಗಿ 911 ಮಾಡ್ಸಿದ್ದಾನೆ. ಈಗ ಇಲ್ಲೊಂದ್ ಖಾತೆ ಇದೆ, ಇವರು 30 ವರ್ಷದ ಅನುಭವ ಇದಾರೆ. ಈಗ ನೋಡ್ರೆ ಇವನ್ ಬಂದ್ಬಿಟ್ಟು ನಂದು ಖಾತೆ ಅನ್ಬಿಟ್ಟು ಇದ್ ಮಾಡಿದ್ದ. ನಾನು 2005ರಲ್ಲಿ ಇಒ ಕರ್ಕೊಂಡ್ಬಂದು ನಾನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ಸುಮ್ನೆ ಅದ. ಅದಾರು 2-3 ತಿಂಗಳಲ್ಲಿ ಇವನು ಬೇರೆಯವ್ರಿಗೆ ಅದನ್ನ ಸೇಲ್ ಡೀಡ್ ಆಗಿ ಮಾರಾಟ ಮಾಡಿದ್ದಾನೆ. ಈಗ ಬಂದು ಅವ್ರ ಜಾಗದಲ್ಲಿ ಈ ಜಾಗದಲ್ಲಿ ಬಂದು JCB ಅಂತ ತಳ್ಸಕ್ ಬಂದಿದ್ದಾನೆ. ಇವ್ರು ನೋಡಿದ್ರೆ ನಮ್ದು ಇದು ಜಾಗ, ನಾವು ಬಿಡಲ್ಲ. ಅವ್ರ ಅನುಭವದಲ್ಲಿ ಇದಾರೆ, ಊರವರೇ ಇರು ಇಡೀ ಊರೇ ಸೈನ್ ಹಾಕೊಟ್ಟಿದೆ, ಅವ್ರದ್ದು ಜಾಗ ಇದೆ, ಅವ್ರಿಗೆ ಅನುಭವದಲ್ಲಿದ್ದಾರೆ, ಖಾತೆ ಮಾಡ್ಕೊಡಿ ಅಂತ. ಅದಕ್ಕೆ ಮಾತ್ರ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ, ಯಾವ ಮೆಂಬರ್ಗಳು ಸ್ಪಂದಿಸ್ತಿಲ್ಲ, ಅವ್ರಿಗೆ ಏನು ನ್ಯಾಯ ಸಿಗ್ತಿಲ್ಲ. ಇವ್ರು ನೋಡಿದ್ರೆ ಇವ್ರ ಖಾತೆಗಳು ಮಾರಕ್ಕೆ ಈ ಖಾತೆವರೆಗೂ ಹೋಗಿದ್ದಾರೆ. ಒಬ್ರು ಮೆಂಬರ್ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ, ಒಬ್ಬ PDO ಆಗ್ಲಿ ಒಬ್ಬ ಸೆಕ್ರೆಟರಿ ಆಗ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಖಾತೆ ಹೆಂಗ್ ಮಾಡ್ಕೊಡ್ತಾರೆ, ಈ ಖಾತೆ ಹೆಂಗ್ ಮಾಡ್ಕೊಡ್ತಾರೆ, ಮಾರಕ್ ರಿಜಿಸ್ಟ್ರೇಷನ್ ಹೆಂಗಾಗುತ್ತೆ? ತಿರ್ಗಾ ಅವ್ರು ಬಂದು ಇವರೇ ಕಲ್ಕುಚ ಹಾಕೋತಾರಂತೆ. ಅದೊಂದು ಅದ್ಬಸ್ ಅಂತ ಒಂದು ಕಾನೂನಿದೆ. ಬಂದ್ಬಿಟ್ಟು ಸರ್ವೇರ್ಗೆ ಅಪ್ಲೈ ಮಾಡ್ಬೇಕು, ಅವ್ರು ನೋಟಿಸ್ ಕೊಡ್ಬೇಕು, ಆಮೇಲೆ ಬಂದು ಅವ್ರ ಸ್ಪಾಟ್ ಏನಂತ ಗುರ್ತಿಸ್ಬಿಟ್ಟು ಆಮೇಲೆ ಕಲ್ಕುಚ ಹಾಕ್ಬೇಕು. ಇವನೇ ಬರ್ತಾನೆ ಜಯರಾಮಯ್ಯ, ದಂಡಂ ದಶಗುಣಂ ಬಗ್ಲಿಲ್ಲಾರ ಹೊಡಿತೀನಿ ಅಂತ ಬೆದರಿಕೆ ಹಾಕೋದ ನಿನ್ನೆ. ನಮ್ಮ ಹತ್ರ ವಿಡಿಯೋನು ಇದೆ, ವಿಡಿಯೋನು ಮಾಡಿದೀವಿ. ಇಷ್ಟೆಲ್ಲ ಮಾತಾಡೋ ರೌಡಿಸಮ್ ನಾನು ಈಗ ನ್ಯಾಯ ಒದಗಿಸ್ತಾನ? ಬಡವ್ರಿಗೆ ನ್ಯಾಯ ಸಿಗುತ್ತಾ? ನಾವು ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸರ್ವೇರಿ ಬರ್ದಾಕಿ ಪಂಚಾಯತಿಂದಾನೇ ಲೆಟರ್ ಕೊಟ್ಟು ಸರ್ವೆ ಬರ್ದಾಕಿದೀವಿ. ಈ ಬೌಂಡ್ರಿ ಎಲ್ಲ ಒತ್ತುವರಿ ಆಗಿದೆ, ಇಲ್ಲೆಲ್ಲ ರೋಡ್ಗಳೆಲ್ಲ ಕುಲ್ಗಿಡ್ಸಿದ್ದಾರೆ. ಇದು ಏನಿದೆ ಸೈಟ್ ಸ್ಕೆಚ್ ಏನಿತ್ತು ಅದನ್ನೇ ಮೂಲನೇ ಬದಲಾಯಿಸ್ಬಿಟ್ಟು ಇವ್ರಿಗೆ ಹೆಂಗ್ ಬೇಕೋ ಹಂಗ್ ಮನೆಗಳು ಕಟ್ಕೊಂಡು ಹೆಂಗ್ ಬೇಕೋ ಹಂಗ್ ರೋಡ್ಗಳು ಮಾಡ್ಕೊಂಡು ಇವ್ರು ಇಷ್ಟ ಬಂದಂಗೆ ಮೇಲೆತ್ತಿದ್ದಾರೆ. ಇದನ್ನ ಮುಗಿಸ್ಬೇಕು ಅಂದ್ರೆ ನಿಮ್ ಸಪೋರ್ಟ್ ಬೇಕು. ನೀವು ಸಪೋರ್ಟ್ ಮಾಡಲ್ಲ, ನಾವು ಇನ್ನೂ ಧರಣಿ ಮಾಡ್ತೀವಿ, DC ವರ್ಗೂ ಹೋಗ್ತೀವಿ, ಅದು ಎಲ್ಲಿ ಹೋಗುತ್ತೋ ಅಲ್ಲಿವರೆಗೂ ಕೋರ್ಟ್ಗೂ ಹಾಕ್ತೀವಿ. ಇವ್ರಿಗೆ ಮಾತ್ರ ಸೈಟ್ ಸಿಗಕ್ ಬಿಡಲ್ಲ ಸರ್. ಬಡವ್ರಿಗೆ ಅನ್ಯಾಯ ಮಾಡಕ್ಕಂತೂ ನಾವು ಬಿಡಲ್ಲ ಸರ್. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲೂ ನ್ಯಾಯ ಸಿಗಲ್ಲ, ಗ್ರಾಮ ಪಂಚಾಯತಿಗೆ ಹೋಗಿ ನ್ಯಾಯ ಸಿಗಲ್ಲ. ಎಲ್ಲ ಅವ್ನು ಮೇಯಿಸ್ಕೊಂಡ್ಬಿಟ್ಟಿದ್ದಾನೆ, ಚೆನ್ನಾಗಿ ದುಡ್ಡು ಕೊಟ್ಟು ಅಲ್ಲಿ ದುಡ್ಡು. ಇಲ್ಲಿ ಬಡವರು ಅಂತ ನೋಡಲ್ಲ, ಹಕ್ಕುಪತ್ರ ಅಂತ ನೋಡಲ್ಲ, ಯಾವ ನ್ಯಾಯ ಸಿಗಲ್ಲ. ದುಡ್ಡಿತ್ತ VIP ನ ಒಳ್ಳೆ ನೀವು ಕಾಲ್ ಮಾಡಿದ್ರೆ ಬರಲ್ಲ, VIP phone ಹಾಕಿದ್ರೆ ಅಚ್ಚಕಡೆ ಕೆಲಸ ಆಗುತ್ತೆ, ಈ ಕಥೆನೂ ಆಗುತ್ತೆ, ಮಾರಾಟನೂ ಮಾಡ್ಬೋದು, ಇಲ್ಲಿ ಬಂದು ಬಿಲ್ಡಿಂಗ್ ಮಾಡಿ ಮಾರಬಹುದು ಗೌರ್ಮೆಂಟ್ ಜಮೀನನ್ನು. ಯಾಕಂದ್ರೆ ಅವ್ರದ್ದೇನು ನಡೆಯಲ್ವಲ್ಲ. ನಾವು ಫೋನ್ ಮಾಡ್ತೀವಿ ಆಯ್ತು ಅಂತಾರೆ, ಅಲ್ಲಿಂದ ಅಫಿಷಿಯಲ್ ಫೋನ್ ಬರುತ್ತೆ, VIP phone ಬರುತ್ತೆ, ಅವ್ರು ಸುಮ್ನೆ ಆಗ್ತಿದ್ದಾರೆ. ಅಧಿಕಾರಿಗಳು ಎಲ್ಲೇ ಅಲ್ಲ, ಯಾವ ಆಫೀಸಲ್ಲೂ ನಡೆಯಲ್ಲ. ಅವರು ಒಂಥರ ಜಂಜಾಟ. ಅಕಸ್ಮಾತ್ ಅವ್ರು ಮೆರೆದ್ರು ಅಂದ್ರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಇಲ್ಲೊಂದ್ ಏನೋ ಒಂದ್ ಮಾಡ್ತಾರೆ. ಇದೆಲ್ಲ ನಡೆದಿರೋ ರಾಮಕೃಷ್ಣ ಅನ್ನೋ PDO ಇಂದಾನೆ ಜಾಸ್ತಿ ನಡೆದಿರೋದು ಅಕ್ರಮಗಳು. ಆ ಯಪ್ಪ ಬಂದಾಗಿಂದಾನೆ ಇದೆಲ್ಲ ಸ್ಕ್ಯಾನ್. ಈಗ ಬುಕ್ ಯಾವ 911 ಇದೆ, ಯಾವತ್ತೂ ಅಲ್ಲಿ ತಾಲೂಕ್ ಪಂಚಾಯತಿಲಿ ಅದು ರಿಜಿಸ್ಟರ್ ಆಗಿರ್ಲಿಲ್ಲ. ಇನ್ನ ಸ್ಕ್ಯಾನ್ಗೆ ಹೋಗ್ತಾ ಇದೆ ಬುಕ್. ಯಾರ್ಯಾರು ಮಾಡಿಸ್ಕೊತೀರಾ, ಇದೇ ಲಾಸ್ಟ್ ಸ್ಕ್ಯಾನ್ಗೆ ಹೋದ್ಮೇಲೆ ಮತ್ತೆ ಈ ತರ ಖಾತೆಗಳು ಮಾಡಕ್ಕಾಗಲ್ಲ, ಯಾರು ಈ ತರ ಇದ್ರೆ ಮಾಡಿಸ್ಕೊಳ್ಳಿ ಅಂತಾನು ಹೇಳಿಕೆ ಕೊಟ್ಟು ಪಂಚಾಯತಿಗಳ ಖಾತೆಗಳು ಮಾಡಿಸಿ ಸ್ಕ್ಯಾನ್ ನ ಬುಕ್ಕಿಗೆ ಕಳ್ಸಿದ್ರಂತೆ. ಆ ವಿಷಯನೂ ನನಗೆ ಗೊತ್ತಿದೆ. ನಡೆದಿರೋದೆಲ್ಲ ರಾಮಕೃಷ್ಣ ಅನ್ನೋ PDO ಇಂದಾನೆ ನಡೆದಿರೋದು. ಇವೆಲ್ಲ ಅಕ್ರಮಗಳಾಗಿದೆ. ಇಲ್ಲೆಲ್ಲ ಯಾರ್ದನು ಹಕ್ಕುಪತ್ರಗಳಿಲ್ಲ, ಎಲ್ಲ ಬೋಗಸ್ ಮೇಲೆ ಇದ್ದಾರೆ ಸರ್ ಇವರೆಲ್ಲ.
ಸ್ಥಳೀಯ ಈಗ ಏನು ಹಾಲಿ PDO ಇದೆ ಅವರಂತ ಹೇಳ್ತಾರೆ.
ಅವರು ಬಂದ್ಮೇಲೆ ಭ್ರಷ್ಟಾಚಾರ ಕಡಿಮೆ ಆಗಿದೆ. ಇವ್ರು ಹೋಗಿದ್ದಾರೆ ಆಲ್ರೆಡಿ, ಇವರು ರಿಜಿಸ್ಟರ್ ಮಾಡಿಸ್ಕೊಂಡು ಸೇಲ್ ಡೀಡ್ ಮಾಡ್ಕೊಂಡು ಹೋದ್ರು ಅವರು ಖಾತೆ ಮಾಡಿ ಅಂತ ಹೇಳಿದ್ರು, ಅವ್ರು ಮಾಡಿಲ್ಲ, ಪೆಂಡಿಂಗ್ ಇಕ್ಕಿದ್ದಾರೆ. ಅದಕ್ಕೆ ಅವ್ರ ಮೇಲೆ ಜಗಳ ಮಾಡಿದ್ದಾರೆ. ಇನ್ನು ತುಂಬಾ ಜನ ಕಡೆಯಿಂದ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅವ್ರಿಗೂ.
ಅಧಿಕಾರಿಗಳ್ದು ಏನು ನಡೀತಿಲ್ಲ. ಆಲ್ರೆಡಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಕ್ಕೂ ಎಲ್ಲಾ ತರ ಇದನ್ನು ಮಾಡ್ಕೊಂಡಿದ್ದಾರೆ, ಅವ್ರದ್ದೇನು ನಡೀತಿಲ್ಲ.
ತಾವು.
ಈಗ ನಿಮ್ಮಿಂದ ಈಗ ನಾವು ಸ್ಟೇಷನ್ಗೆ ಹೋದ್ವಿ, ಅವರು ಇರೋ ಸಿವಿಲ್ ನಮಗೆ ಬರಲ್ಲ ಅಂತಾರೆ. ಅಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಿದ್ವಿ, ಅವರು ಮೀಟಿಂಗ್ ಹಾಕೊಂಡು ಅವ್ರದ್ದು ಏನಿದೆ ತೆಗೆಸ್ಕೊಂಡು ಅದನ್ನ ಕ್ಯಾನ್ಸಲ್ ನಮಗೆ ಮಾಡಕ್ ಬರಲ್ಲ ಅಂದ್ಮೇಲೆ ಅವರೇ ಹೋಗಿ ಮುಂದೆ ನಿಂತ್ಕೊಂಡು ಅದನ್ನ ನಕಲಿ ಖಾತೆ ಅಂತ ಗೊತ್ತು ತಾನೆ, 9/11 ಅಂತ ಗೊತ್ತು ತಾನೆ, ಅವರೇ ಈ ಹೋಗಿ ಯಾಕೆ ಕ್ಯಾನ್ಸಲ್ ಮಾಡಿಸ್ಬಾರ್ದು? ನಮ್ಗೆ ಹೇಳ್ತಾರೆ ನಮ್ದು ಅದೇನಿದೆ ಅವ್ರ ಡಾಕ್ಯುಮೆಂಟ್ ತೆಗೆಸ್ಕೊಡ್ತೀವಿ, ನೀವು ಇವಾಗ ನಮಗೆ ರೈಟ್ಸ್ ಇಲ್ಲ, ನೀವು ಇವಾಗ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತಾರಲ್ಲ. ಯಾಕೆ ಅಧಿಕಾರಿಗಳಾಗಿರೋದು ಏನಕ್ಕೆ? ನಾವು ಪಬ್ಲಿಕ್ ಆಗಿ ನಾನೊಬ್ಬ ಹೋಗಿ ಜನಸಾಮಾನ್ಯ ಮಾಡಿಸ್ಬೋದು, ಆ ಅಧಿಕಾರಿಗಳು ಯಾಕೆ ಮಾಡ್ಸಕ್ಕಾಗಲ್ಲ? ಇವ್ರು ಮಾಡಿಲಾರು ಬಿಡಲ್ಲ, ಇಲ್ಲೇ ಧರಣಿ ಕೂರ್ತೀವಿ, ನೆಕ್ಸ್ಟ್ DC ಹತ್ರ ಹೋಗ್ತೀವಿ, ಅದೇನಾಗುತ್ತೋ ಆಗ್ಲಿ, ಯಾವುದೇ ಕಾರಣಕ್ಕೂ ಇಲ್ಲಿ ಆಗಿರೋ ಅಕ್ರಮಗಳನ್ನೆಲ್ಲ ಬಾಯಲ್ಲಿ ಎಳಿತೀವಿ. ಈ ರೋಡ್ಗಳೆಲ್ಲ ಮುಚ್ಚಾಕಿ ಯಾವ ಸರ್ವೆ ನಂಬರ್ಗೂ ಹಾಕಿ ಯಾವ ಜಮೀನ್ಗೂ ಹಾಕಿ ಯಾಕೆ ದಾರಿ ಮುಚ್ಚಾಕಿದ್ದಾರೆ ಅವೆಲ್ಲ ತೆಗೆಸ್ಕೊಡ್ಬೇಕು. ಯಾವ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಮಲಿಕೊಂಡು ದುಡ್ಡು ತಿನ್ಕೊಂಡು ನಿದ್ದೆ ಮಾಡ್ತಿದಾರಲ್ಲ, ಅವ್ರು ಎಲ್ಲ ಬರ್ಬೇಕು ಆಚೆಗೆ. ಈ ದುಡ್ಡು ತಿನ್ಕೊಂಡು ಆಯ್ಕೆ ತಿನ್ಕೊಂಡಿರೋದೆಲ್ಲ ಬಡವ್ರಿಗೆ ಮಾಡ್ಬೇಕು, ಇಲ್ಲ ಕೆಲಸ ಬಿಟ್ಟು ತೊಲಗಬೇಕು. ಇಂಥ ನನ್ನ ಮಕ್ಕಳು ಅಧಿಕಾರಿಗಳು ಇದ್ದಂದಲ್ಲೇ ಹಾಳಾಗಿ ಹೋಗ್ತಾ ಇರೋದು. ಇವ್ ಹೊಟ್ಟೆಗೆ ಅನ್ನ ತಿನ್ನೋ ಅಧಿಕಾರಿಗಳಿದ್ರೆ ನ್ಯಾಯ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇವ್ರ ಅಲ್ಲೇ ನ್ಯಾಯ ಕೊಡಿಸ್ಬೇಕು. ಕೊಡಿಸ್ಲಿಲ್ಲ ಜಾಗ ಖಾಲಿ ಮಾಡ್ಲಿ, ಯಾರು ಬಡವ್ರಿಗೆ ಹೆಲ್ಪ್ ಮಾಡೋರು ಬರ್ತಾರೆ, ಒಳ್ಳೆ ಜನ ಬರ್ತಾರೆ, ಹೆಲ್ಪ್ ಮಾಡ್ಲಿ. ಇಂಥವ್ರು ಸೀಟಲ್ಲಿ ಕೂತ್ಕೊಂಡ್ರೆ ನಾಲಾಯಕು.
ನಾವಿಲ್ಲಿ 30 ವರ್ಷದಿಂದ ನಮ್ಮ ತಂದೆ ಕಾಲದಿಂದ ತಿಪ್ಪೆ ಹಾಕೊಂಡು ಇದ್ ಮಾಡ್ಕೊಂಡಿದ್ದು. ಅವನು ನನ್ನ ಸೈಟ್ ಐತೆ ಅಂತ ಬಂದ್ಬಿಟ್ಟು ನಮಗೆ ದಾಂಧಲೆ ಮಾಡ್ತಾ ಇದ್ದಾನೆ. ನಮ್ಮ ತಾಯಿ ಒಬ್ಬರೇ ಮನೇಲಿ ಇರ್ತಾರೆ. ನಾವು ಕೆಲ್ಸಕ್ಕೆ ಹೋದ್ಮೇಲೆ ಬಂದು JCB ತಂದು ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇದ್ದಾನೆ. ದಯವಿಟ್ಟು ನಾವು ಪಂಚಾಯತಿ ಇಂಟಿಮೇಟ್ ಮಾಡಿದೀವಿ. ಒಂದು ಪಂಚಾಯತಿಗೆ ಏನ್ ಕ್ವಶನ್ ಕೇಳ್ತೀನಿ ಅಂದ್ರೆ, ಒಬ್ಬ ಸಾಮಾನ್ಯಗಿರೋ ಜ್ಞಾನನು ಪಂಚಾಯತ್ ಆಫೀಸರ್ಸ್ ಇಲ್ವಾ? ಒಬ್ಬ ಖಾತೆ ಮಾಡಿಸ್ಕೊಂತಾನೆ, ಅವನು ಇನ್ನೊಬ್ರಿಗೆ ಸೇಲ್ ಮಾಡ್ತಾನೆ, ಅವ್ರು ಎಷ್ಟು ವರ್ಷ ಅದಕ್ಕೆ ಅವಧಿ ಇಲ್ವಾ? ಒಬ್ಬ ಖಾತೆ ಮಾಡಿಸ್ಕೊಂಡ್ಮೇಲೆ ಅವ್ನು ಎಷ್ಟು ವರ್ಷ ಅವಧಿ ಇರುತ್ತೆ ಅವ್ನು ಸೇಲ್ ಮಾಡಕ್ಕೆ, ಅದ್ ಬೇರೆ ಇದ್ ಮಾಡಕ್ಕೋಸ್ಕರ ಇವ್ರು ಹೆಂಗ್ ಮಾಡ್ಕೊಡ್ತಾ ಇದಾರೆ? ಪಂಚಾಯತಿ ಯಾರು ಕ್ವಶನ್ ಮಾಡ್ತಿಲ್ಲ. ಇದನ್ನು ರಾಮಕೃಷ್ಣ ಅಂತ ಹೇಳಿ PDO ಇದ್ರು, ಅವಾಗ ಏನೇನ್ ಖಾತೆ ಆಗಿದೆ ಪ್ರತಿಯೊಂದು ತನಿಖೆ ಆಗ್ಬೇಕು ಸರ್. ಇದೆಲ್ಲ ಫೋರ್ಜರಿ ಡಾಕ್ಯುಮೆಂಟ್, ಇವ್ರು ಮಾಡಿರೋದೆಲ್ಲ ಫೋರ್ಜರಿ. ಈಗ ಮಾಡ್ತಾ ಇರೋದು ಅದೇ. ಈಗ ಒಂದ್ಸರಿ ಫೋರ್ಜರಿ ಆಗಿದೆ, ಇವ್ರು ಅವಾಯ್ಡ್ ಮಾಡ್ತಾ ಇಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದಾರೆ. ಏನಕ್ಕೆ ಮಾಡ್ಬೇಕು ಅದನ್ನ? ಅದು ಮಿಸ್ಟೇಕ್, ಅದು ಸ್ಟಾಪ್ ಮಾಡ್ಬೇಕು. ಯಾರು ಬಡವರು ಇದಾರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಈಗ ನಮ್ಮಂತ ಬಡವರು ಎಲ್ಲಿ ಹೋಗ್ಬೇಕು? ಬರೀ ಅಧಿಕಾರಿಗಳು ಯಾವನ ಮಾಡೋಗಿದ್ರೆ ತಪ್ಪು ಯಾರು ಮಾಡಿದ್ರು ತಪ್ಪೇ ಸರ್, ಅದನ್ನ ನಾವು ಖಂಡಿಸ್ತೀವಿ. ನಾವು ಉಗ್ರ ಹೋರಾಟ ಮಾಡ್ತೀವಿ, ನಾವು ಬಿಡಕ್ ರೆಡಿ ಇಲ್ಲ. ನಮ್ ತಂದೆ ಕಾಲದಿಂದ ನಾವು ಈ ಜಾಗದಲ್ಲಿ ಇದೀವಿ ಅಂದ್ಮೇಲೆ ನಮಗೆ ಮಾಡ್ಕೊಡ್ಬೇಕು. ಬೇರೆ ಊರಲ್ಲಿ ಕರ್ಕೊಂಬಂದು ಇವ್ರು ಹೆಂಗ್ ಮಾಡ್ಕೊಡ್ತಾರೆ? 9/11 ಹೆಂಗ್ ಮಾಡ್ತಾ ಬರ್ತಾರೆ? ಅವ್ರ ಸ್ಪಾಟ್ ಆಗಿಲ್ಲ, ಬೇರೆ ಊರನ್ನು ಕ್ಲಾಸ್ 1 ಕಾಂಟ್ರಾಕ್ಟರ್ ಮೇಲೆ ಹೆಂಗ್ ಬರುತ್ತೆ? ಅವ್ರ ಬಡವ ಹೆಂಗ್ ಆಗ್ತಾನೆ? ಯಾಕೆ ಇದನ್ನ ಯಾರು ಅರ್ಥ ಮಾಡ್ಕೊಂತಿಲ್ಲ? ಬಡವ್ರಿಗೆ ಯಾಕೆ ಕಷ್ಟ ಕೊಡ್ತಾ ಇದಾರೆ ಇವರು? ಇವ್ರ ಆಫೀಸಾಗ ಕುತ್ಕೊಂಡು AC ರೂಮಲ್ಲಿ ಕುತ್ಕೊಂಡ್ಬಿಟ್ರೆ ಸಾಲದು, ಬರ್ಬೇಕು, ಫೀಲ್ಡ್ ವಿಸಿಟ್ ಬಂದು ಮಾಡ್ಬೇಕು, ಚೆಕ್ ಮಾಡ್ಬೇಕು ಪ್ರತಿಯೊಂದನ್ನ. ಯಾಕೆ ಮಾಡ್ತಾ ಇಲ್ಲ ಅಧಿಕಾರಿಗಳು? ಎಲ್ಲ ಕಣ್ಮುಚ್ಕೊಂಡು ಕುತ್ಕೊಂಡಿದಾರ? ಇಲ್ಲ ಬೇರೆ ಯಾರಾದ್ರು ಅಧಿಕಾರಿಗಳು ಮಾಡ್ತಾ ಇದ್ರೆ ಹೇಳಿ. ಯಾರು ಇಲ್ಲಿ MLA ಮಾಡ್ತಾ ಇದಾರೆ, MP ಮಾಡ್ತಾ ಇದಾರೆ ಹೇಳಿ. ನಾವೇ ಹೋಗಿ ಅವ್ರ ಹತ್ರ ಉಗ್ರ ಹೋರಾಟ ಮಾಡ್ತೀವಿ. ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನಮ್ಗೆ ಇದೆ.